ಹಿಡ್ದಲ್ಲ ಫುಲ್ ತೊಲ್ತೇನಮ್ಮ ಅಂತೇಳಿ. ತರ್ಡ್ ಫೋಟೋ ಕೇಳಿದಾಳೆ, ಫೋರ್ತ್ ಫೋಟೋ ಅಗರಳು ರೈಟ್ ಒಳಗೆ ರೈಟಿಂಗ್ ಒಳದ್ರಲ್ಲ ವಿತಿನ್ ಸೆಕೆಂಡ್ ಬಿಟ್ಟು ಸೆಕೆಂಡ್ ಅಂದ್ರೆ ಎಷ್ಟು ಬೇಕು ಸರ್? ತ್ರೀ ಫೀಟಲ್ಲಿ ದೂರ ಭಾಳ ದೂರ ಇಲ್ಲ, ತ್ರೀ ಫೀಟಿಂದ ಬರೋಕ್ಕೆ ಎಷ್ಟು ಸಮಯ ಬೇಕು?
ಸಂಬಂಧಿಕರಿಗೆ ಏನೋ ಫಿಕ್ಸ್ ಆಗಿತ್ತು, ಮದುವೆ ಮಾಡ್ಬೇಕು ಅನ್ಕೊಂಡಿದ್ರು, ಆದರೆ ಅವರು ನಿರಾಕರಿಸಿದ ಅದಕ್ಕೆಲ್ಲ ನೀವು ಮಾಡ್ಕೊಂಬಂದಿದ್ರು. ಅದು ಸಹ ಇಷ್ಟ ಇಲ್ಲದ ಮದುವೆಯಾಗಿ ಇದಿಷ್ಟು ದಿನ ಮುಂದುವರೆದಿತ್ತು, ಈ ರೀತಿ ಪ್ಲ್ಯಾನ್ ಇದೆ ಅಂತ ಅನ್ನೋದು ಒಂದು ಆರೋಪ ಇದೆ. ಇದ್ರ ಬಗ್ಗೆ ಏನು ಹೇಳ್ತೀರಿ?
ಪ್ಲಾನ್ ಅನ್ನೋದಕ್ಕಿಂತ ಅದೇ ಸರ್. ಮತ್ತು ಮನಸ್ಸಿಲ್ಲ ಅಂತ ಹುಡುಗಿ ಅಂದಮೇಲೆ ಹುಡುಗಿ ಏನು ಮಾಡೋಕ್ಕೆ ಅನ್ಸಲ್ಲ ಸರ್. ಪಾಪ ಇವತ್ತು ಅವಳು ಏನೋ ತಲೆ ಹಾಕೊಂಡ್ಬಿಟ್ಟಿದ್ದಾಳೆ, ಮಾಡಿ ಮಾಡಬಾರ್ದ ಕೆಲಸ. ಆದ್ರೆ ನಾವು ಆರೋಪ ಮಾಡ್ತಾ ಇಲ್ಲ, ಆರೋಪ ಮಾಡ್ತಾ ಇಲ್ಲ ಸರ್. ಅವಳಾಗದ ಅದು ಆ ಮೈಂಡ್ ಆ ಮೈಂಡಲ್ಲಿ ದಬ್ಬಿಡಿದಾಳೆ, ಸೆಕೆಂಡ್ ದಬ್ಬಿದಾಳೆ, ಅವಳು ಹಾಗೆ ಹೋಗಿದೆ. ಇಚ್ಛೆ ಇಲ್ಲ ಅಂದರೆ ಸರ್ ಹೇಳ್ಬೇಕಾಯ್ತು ಸರ್ ಅವನಿಗೆ, ಗಂಡನಿಗೆ ಒಂದೆರಡು ಟೈಮ್ ಹೇಳಿಲ್ಲ. ಬಟ್ ಅವ್ನು ಬೇರೆ ದೂರಲ್ಲಿ ಕಣ್ಕೊಂಡಿದ್ದಾನೆ, ಬೇರೆ ಮಾರ್ಗದಲ್ಲಿ ಕಣ್ಕೊಂಡಿದ್ದಾನೆ. ತಾಯಿ ಹೇಳಿದಾನೆ, ಅಮ್ಮ ಹಿಂಗೆ ಆಗ್ತಾ ಇದೆ ನನಗೆ ಯಾಕೋ ಸಪೋರ್ಟಿಂಗ್ ಇಲ್ಲ, ಮತ್ತು ಇದು ಹಂಗೆ ಆಗಿದೆ ನೋಡಿ ಇನ್ಸಿಡೆಂಟ್ ಅಂದಾಗ ಅವ್ರು ಹೊಡೆದಾರೆ ಹೊಡೆದಾರೆ. ಅವಳು ಅಟೆಂಡ್ ಮಾಡಿದಾಳೆ, ಎರಡು ಟೈಮ್ ಅಟೆಂಡ್ ಮಾಡಿದಾಳೆ, ಏನು ಏನೋ ಮಾ ಜೀವ ಮಾಡಿದಾಳೆ. ಅದಕ್ಕೂ ಹೊಡೆದವರು ಹಿಂಗಾರು ನಮ್ಮೂರಲ್ಲಿ ಇದ್ದಾರಲ್ಲ ಅಂತ ಬೇರೆ ಕಳಿಸ್ತಾರೆ, ಎಲ್ಲಿ ಇರಮ್ಮ ನೀನು, ಅದಕ್ಕೆಲ್ಲ ಔಷಧಿ ಇರ್ತದೆ, ಔಷಧಿ ಕುಡಿಯೋಕ್ಕೆ ಬೇರೆ ಊರಲ್ಲಿ ಇರಮ್ಮ ಅಲ್ಲಿ ತಗೋ ಅಂತ ಹೇಳಿದಾರೆ. ಔಷಧಿ ಕುಡಿಲ್ಲ ಅವಳು, ಇಲ್ಲಿ ಅಲ್ಲಿ ಕುಡಿತಾಳೆ ಅಂತ ಕಳಿಸ್ತಾರೆ ಚಿಕ್ಕಮ್ಮನಲ್ಲಿ. ಅಲ್ಲೊಂದು ಹದಿನೈದು ಇದ್ದಾಳೆ, ಅಲ್ಲಿ ಬಿಟ್ಟಿದ್ದಾನೆ ಅವ್ನು ಇರಲ್ಲ ಇರಲ್ಲ ಅಂತೇಳಿ. ತಾಯಿ ಬೈದಾರೆ, ಚಾರ್ ಸರ್ಕ ಸರ್ ಅತ್ತೆಯವರು ಈ ಕಾಲದಲ್ಲಿ ಬೇಡ ಕಣೋ ಅಂದ್ರೆ, ಇಲ್ಲಮ್ಮ ಅವಳ ಆಸೆ ಏನೋ ಇದು ಕೇಳ್ತಾಳೆ, ನಾನು ಕೇಳ್ತಾಳೆ ಇರ್ತಂತಾಳೆ, ಇರಲಿ ಬಿಡು ಇರಲಿ ಬಿಡು. ಮತ್ತೆ ಅಲ್ಲಿಂದ ಕರ್ಕೊಂಬಂದಾಳೆ ಒಂದು ಸಲ ಹೋಗಿ ತಿರ್ಗಾ ಮೊಹರಮ್ಗೆ ಅಲ್ಲಿ ಬರುವಾಗಲೇ ಅಪ್ಪಣೆ ಇದಾಗಿಬಿಡಿ ಒಪ್ಪಂದ ಆಗಿದೆ. ನೆಕ್ಸ್ಟ್ ಮೊಹರಮ್ಗೆ ಬರ್ತೀನಿ ನಾನು, ಒಂದು ವಾರದಾಗ ಬರ್ತೀನಿ ಒಳ್ಳೆ ಅಂತ ಒಪ್ಪಂದ ಮಾಡ್ಕೊಂಡು ಕರ್ಕೊಂಬಂದು ಬಂದಾಳಕ್ಕಿ. ಇಲ್ಲ ಮತ್ತೆ ಒಂದು ವಾರದಾಗ ಮತ್ತೆ ಫೋನ್ ಚಿಕ್ಕಮ್ಮ ಕರ್ಕೊಂಡು, ಚಿಕ್ಕಮ್ಮ ಯಾರು ತಾಯಿ ಮಾಡಿದ ಫೋನು ಚಿಕ್ಕಮ್ಮ ಮಾಡಿದ, ಚಿಕ್ಕಮ್ಮ ನಾನು ಬರಂಗೆ ಬರ್ ಅವತ್ತು ತಂದೆ ಅಲ್ಲಿ ನೀನು ಕಳಿಸ್ದಂತ ಕರ್ಕೊಂಬ ಕರೆಕ್ಟ್ ಬರ್ತಂತ ಬಾ ಅಂತ ಕರ್ಕೊಂಡು ಹೋಗಿ ಆಕೆ ಬಂದು ಪಾಪ ಹುಡುಗಿ ಕರ್ಕೊಂಡು ಹೇಳಿ ಪಾಪ ಹುಡುಗಿ ಇವಳು ನಂಬಿ.
ಎಷ್ಟು ದಿನ ಇದ್ದು ನಿಮ್ಮ ಮನೆ ಹತ್ರ?
ಎಸ್ ಸರ್
ಈ ಮೂರು ತಿಂಗಳಲ್ಲಿ ಎಷ್ಟು ದಿನ ಇದ್ರು ನಿಮ್ಮ ಮನೆ?
ಸರ್ ನೀವು ಎಂಟು ಸರ್ ಎಂಟು ದಿನ ಇಲ್ಲ ಸರ್, ಎಂಟು ಹತ್ತು ದಿನ ಅಷ್ಟೇ. ಇಲ್ಲ ಹೆಣ್ಮಕ್ಳು ಹೇಳ್ತಾರೆ ಎಂಟು, ನಾವು ಸರ್ ಹೇಳ್ಬೇಕು ನೋಡ್ತಾ ಎಂಟು ಹತ್ತು ದಿನ ಇಲ್ಲ ಈ ಮನೇಲಿ.
ಸರ್, ಇವಾಗ ರಾಜಿ ಪಂಚಾಯತ್ ಆಯ್ತು ಅಂತಂದರೆ ಏನೆಲ್ಲ ಡಿಸಿಷನ್ ಮಾಡ್ಕೊಂಡಿದ್ದೀರಿ, ಏನೆಲ್ಲ ಒಪ್ಪಂದ ಆಗಿದೆ ಸರ್?
ಸರ್, ಈಗ ರಾಜಿ ಪಂಚಾಯಿತಿಯ ಪ್ರಕಾರ ಅವರೇ ಸ್ವಯಂ ಒಪ್ಪಿಕೊಂಡು ನಾವು ಸ್ವಯಂ ವಿವಾಹ ವಿಚ್ಛೇದನವನ್ನು ಕೊಡೋದಕ್ಕೆ ಇಷ್ಟಪಡ್ತೀವಿ. ಯಾಕಂದ್ರೆ ನಮ್ಮಿಬ್ಬರ ನಡುವೆ ಪರಸ್ಪರ ಹೊಂದಾಣಿಕೆ ಕಾಣ್ತಾ ಇಲ್ಲ ಅಥವಾ ಮನಸ್ಸು ಕೂಡ ಇಲ್ಲ ನಮ್ಮಿಬ್ಬರಿಗೆ. ಅದರಲ್ಲೂ ವಿಶೇಷವಾಗಿ ನಮಗೆ ಸ್ವತಂತ್ರ ಬೇಕು, ನಮಗೆ ಈ ಮದುವೆ ಇಷ್ಟ ಇಲ್ಲ ಅಂತೇಳಿ ನಾವು ಸ್ವಯಂ ಇದನ್ನು ತಗೊಳ್ತೀವಿ, ಈ ಒಂದು ವಿವಾಹ ವಿಚ್ಛೇದನ ನಮಗೆ ಬೇಕು ಅಂತೇಳಿ ಇಬ್ಬರು ಒಪ್ಪಿ ದೈವದ ಮುಂದೆ ಸೈನ್ ಮಾಡಿದ್ದಾರೆ ಸರ್. ಅದರಲ್ಲೂ ವಿಶೇಷವಾಗಿ ಯಾವುದೇ ರೀತಿ ಮುಂದಿನ ದಿನಗಳಲ್ಲಿ ನಿಮ್ಮ ಮೇಲೆ ಆರೋಪ ಆಗಲಿ ಅಥವಾ ನಮ್ಮ ಕುಟುಂಬದ ಮೇಲೆ ಯಾವುದೇ ಆರೋಪ ಬರೋದಿಲ್ಲ. ಮುಂದಿನ ದಿನಗಳಲ್ಲಿ ನೀವು ಇಚ್ಛ ಇಷ್ಟಪಟ್ಟವರ ಜೊತೆಗೆ ನೀವು ವಿವಾಹ ಮಾಡ್ಕೋಬೋದು, ನಮ್ಮ ಜೀವನ ನಾವು ಕಟ್ಕೊಳ್ತೀವಿ, ಯಾವುದೇ ರೀತಿ ಕಾನೂನು ಆಗಲಿ ಅಥವಾ ಯಾವುದೇ ಸಾರ್ವಜನಿಕವಾಗಿ ಯಾವುದೇ ಆರೋಪಗಳನ್ನು ಮಾಡುವುದಿಲ್ಲ ಅಂತ ಹೇಳಿ ಒಪ್ಪಂದ ಮಾಡುವ ಮೂಲಕ ಈ ಒಂದು ಆರ್ಟಿಕಲ್ ಸೆವೆಂಟಿ ಸೆವೆಂಟಿ ಫೈವ್ ಮೇಲೆ ಕೊಟ್ಟಿದ್ದಾರೆ ಸರ್ ಡೈವರ್ಸ್ ನೋಟಿಸ್.
ಸರ್, ಈ ವರ್ಷದಲ್ಲಿ ಅತಿ ಹೆಚ್ಚು ಸಾವುಗಳಾಗಿದೆ, ಹೆಂಡತಿಯಿಂದನೇ ಗಂಡ ಕೊಲೆಗಳು ಸಾಕಷ್ಟು ಸಾವುಗಳಾಗಿದೆ. ಕೊನೆಯದಾಗಿ ಏನು ಈ ಬಾರಿ ಇವರೊಬ್ಬರೇ ಉಳಿದು ಬಂದಿದ್ದಾರೆ ಅನ್ನುವಂಥದ್ದು ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಹರಿದಾಡ್ತಾ ಇದೆ. ಇದಕ್ಕೆ ಒಂದು ಸಮಾಜಕ್ಕೆ ಮೆಸೇಜ್ ಕೊಡೋದಾದ್ರೆ ಏನು ಹೇಳ್ತೀರಿ?
ಸರ್, ಇದ್ರ ಬಗ್ಗೆ ಕೊಡಬೇಕು ಅಂತ ಹೇಳಿದ್ರೆ ಎಲ್ರಿಗೂ ಹೇಳ್ತೀನಿ, ಯಾರೇ ಆಗಲಿ ಇವತ್ತು ಮಕ್ಕಳು ಅಂದ ತಕ್ಷಣ ಅವರು ಮದುವೆ ಮಾಡಿ ಸಾಗಿಸ್ಬಿಟ್ರೆ ಸಾಕು ಅನ್ನೋಂಗಿರುತ್ತೆ. ಅದರಲ್ಲೂ ವಿಶೇಷವಾಗಿ ಈ ಒಂದು ಸಂಬಂಧಿಗಳಲ್ಲಿ ಕರಳು ಬಳ್ಳಿನ ಹಿಡಿಬೇಕನ್ನೋ ಒತ್ತಡಕ್ಕೆ ಅವ್ರು ಎಂಥವರೇ ಆಗಿರಲಿ ಮದುವೆ ಆಗುವಂಥ ತಪ್ಪು ಮಾಡ್ತಾರೆ. ಅದನ್ನು ನಾವು ಮಾಡಿದ್ದೀವಿ ಪ್ರಸ್ತುತವಾಗಿ, ಅದಕ್ಕೆ ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ ಎಲ್ರಿಗೂ ಹೇಳೋದಿಷ್ಟೇ, ದಯವಿಟ್ಟು ಒಂದು ಹೆಣ್ಣಿನ ಮನಸ್ಸು ಅರ್ಥ ಮಾಡ್ಕೊಳ್ಳಿ. ಆ ಹುಡುಗಿಗೆ ಇಷ್ಟ ಇದ್ರೆ ಮಾಡ್ಕೊಡಿ, ಇಷ್ಟ ಇಲ್ಲ ಅಂತ ಅಂದರೆ ಈ ರೀತಿ ಖಾನ್ದಾನ್ ಮರ್ಯಾದೆಗಳು ಹೋಗ್ತಾವ, ಎಷ್ಟೋ ಸಂಬಂಧಗಳು ಉಳ್ಸೋಕೆ ಹೋಗಿ ಸಂಬಂಧ ಹಾಳಾಗ್ತಾವ, ಇಲ್ಲ ಜೀವನ ಹಾಳಾಗ್ತಾವ. ಇದಕ್ಕೆ ಉದಾಹರಣೆ ಏನು ಅಂತ ಹೇಳಿದ್ರೆ, ತಮಗೆ ತಿಳಿದಿರೋ ಪ್ರಕಾರ ಭಾರತದಾದ್ಯಂತ ಇವತ್ತಿನ ದಿನ ಎಂಟುನೂರ ಐವತ್ತು ಕೇಸುಗಳು ಬರೀ ಆರು ತಿಂಗಳಲ್ಲಿ ಮಾತ್ರ. ಅದು ಮದುವೆಯಾದ ಹೊಸದರಲ್ಲೇ ಗಂಡನನ್ನು ಕೊಲ್ಲಿಸುವವರು. ಇದರಲ್ಲಿ ವಿಶೇಷತೆ ಏನಂತ ಹೇಳಿದ್ರೆ, ಯಾವುದೇ ರೀತಿಯ ಪ್ರೇಮಿ ಬಂದಿಲ್ಲ ಅಷ್ಟೇ, ಈಕಿನೇ ಸ್ವಯಂ ಕೊಲ್ಲೋ ಪ್ರಯತ್ನ ಮಾಡಿದಾಳೆ. ಉಳಿದೆಲ್ಲ ಕೇಸ್ಗಳಲ್ಲೂ ಒಬ್ಬ ಪ್ರೇಮಿ ಜೊತೆ ಮಾಡಿಕೊಂಡು ಕೊಲ್ಲಿದ್ದಾರೆ ಸರ್. ಬಟ್ ಇದರಲ್ಲಿ ಆಕಿನೇ ಪ್ರಯತ್ನ ಮಾಡಿದಾಳೆ. ಸೊ ಅದು ಫಲ ಆಗಿಲ್ಲ, ಯಾಕಂದ್ರೆ ಹಸು ಶಿವರೇಶ್ವರನ ಆಶೀರ್ವಾದ ಈ ರೀತಿ ಉಳ್ಕೊಂಡಿದೆ. ಹಾಗಾಗಿ ತಮ್ಗೆಲ್ಲರೂ ಹೇಳೋದಿಷ್ಟೇ, ಫಸ್ಟು ಹೆಣ್ಣು ಗಂಡಿನ ಒಂದು ಮನಸ್ಸುಗಳಿದ್ದರೆ ಮಾತ್ರ ದಯವಿಟ್ಟು ಮದುವೆ ಮಾಡಿ. ಸುಮ್ಮ ಸುಮ್ಮನೆ ಸಂಬಂಧಿಕರನ್ನ ಹಿಡ್ಕೊಂಡು ಮದುವೆ ಮಾಡೋಕ್ಕೋಗಿ ಈ ರೀತಿ ಮಾಡ್ಕೋಬೇಡ್ರಿ ಅಂತ ನಾನು ಕೇಳ್ಕೊಳ್ತೀನಿ ಅಷ್ಟೇ ಸಮಾಜಕ್ಕೆ.
ಇದಿಷ್ಟು ತಾತಪ್ಪ ಅನ್ನುವಂಥ ಅವರ ಸಹೋದರ ಹೇಳ್ತಾ ಇರುವಂಥದ್ದು. ಏನು ನೋವಿನ ಸಂಗತಿ ಹೇಳ್ತಾ ಇರುವಂಥದ್ದು. ಯಾಕಂತಂದರೆ ಒಂದು ಇಷ್ಟ ಇದ್ದರೆ ಮಾತ್ರ ಮದುವೆ ಮಾಡಬೇಕು. ಯಾಕಂತಂದರೆ ಸಾಕಷ್ಟು ಇಂತಹ ಅನಾಹುತಗಳಿಗೆ ಕಾರಣರಾಗ್ತಾರೆ ಮುಂದಿನ ದಿನಗಳಲ್ಲಿ ಅನ್ನುವಂಥದ್ದು ಅವರ ಮೆಸೇಜ್ ಕೊಟ್ಟಿರುವಂಥದ್ದು. Anil Kumar, guarantee news, Raichur.